Hi hello friends, welcome back to my channel. ಈ ಜೀವಕ್ಕೆ ಜೀವ ನೀನು ಭಾಗ 39. ಸಾಮ್ರಾಟ್ ಬೈಕ್ ಎದುರು ಹೋಗುತ್ತಿರುವ ಹುಡುಗಿಯ ಕಾಲಿಗೆ ಸರಿಯಾಗಿ ಗುದ್ದಿ ಇನ್ನೇನು ಬೀಳಲು ಹೊರಟವಳು ಗೆಳತಿಯರ ಕೈ ಹಿಡಿದು ಸಾವರಿಸಿಕೊಂಡು ಹಿಂದೆ ತಿರುಗಿ ಬೈಕಲ್ಲಿದ್ದವನನ್ನು ನೋಡಿ, ಲೋಫರ್, ಕಣ್ಣು ಕಾಣೋಲ್ವಾ? ರಸ್ತೆ ಯಾವುದು ಫುಟ್ಪಾತ್ ಯಾವುದು ಅಂತ ಕಾಣಿಸದಿದ್ದ ಮೇಲೆ ಬೈಕ್ ಯಾಕೋ ನಿನಗೆ ಅಂತ ಅವಳು ಮುಂದೇನೋ ಹೇಳುವುದರ ಒಳಗಡೆ ಅವಳ ಮುಖವನ್ನು ಸರಿಯಾಗಿ ನೋಡಿ ಕೋಪದಲ್ಲೇ ಬೈಕ್ ನಿಲ್ಲಿಸಿ ಹಾಕಿದ್ದ ಹೆಲ್ಮೆಟ್ ತೆಗೆದ ಸಾಮ್ರಾಟ್ ಬೈಕ್ ಇಳಿದರೆ ಅವನನ್ನು ನೋಡಿದವಳು, ಇವನೊಬ್ಬ ಬೆನ್ನು ಬಿಡದ ಬೇತಾಳದ ಹಾಗೆ ಹೋದಲ್ಲೆಲ್ಲ ಬಂದು ಸಾಯುತ್ತಾನೆ ಎಂದು ಗೊಣಗಿಕೊಂಡಳು. ಅವನು ಕೋಪದಲ್ಲಿ, ಹೇ ಲೂಸು, ಯಾರೇ ಲೋಫರ್? ನಿನ್ನ ಕಣ್ಣು ಸರಿಯಾಗಿದೆಯಾ? ನಿನ್ನಂಥ ಕುರುಡಿಗೆ ನಡೆಯುವುದಕ್ಕೆ ಅಂತಾನೆ ಫುಟ್ಪಾತ್ ಮಾಡಿದ್ದಾರೆ. ಅದು ಬಿಟ್ಟು ನಿನ್ನಪ್ಪನದೇ ರಸ್ತೆ ಅಂತ ಅದರ ಮೇಲೆ ರಾಣಿಯ ಹಾಗೆ ನಡೆದು ಹೋಗುತ್ತಿದ್ದೀಯಲ್ಲ, ನಿನಗೆ ಕಣ್ಣು ಕಾಣಿಸಲ್ವಾ ಅನ್ನುತ್ತಾ ಅವಳೆದುರು ಹೋಗಿ ನಿಂತನು. ಸಾಮ್ರಾಟ್ ಬಗ್ಗೆ ತಿಳಿದಿದ್ದ ಅವಳ ಗೆಳತಿಯೊಬ್ಬಳು, ಶ್ರೀ ಬಾರೆ, ಅವನು ತುಂಬ ಕೆಟ್ಟವನು, ಬೇಡ ಕಣೆ ಸುಮ್ಮನಿರು ಅಂತ ಕಿವಿಯಲ್ಲಿ ಹೇಳಿದರೆ ಅವಳಿಗೆ ಕಣ್ಣು ಬಿಟ್ಟು, ನಿನಗೆ ಭಯ ಆಗುತ್ತಿದ್ದರೆ ಸುಮ್ಮನೆ ಹೋಗು. ಇವತ್ತು ಇವನಿಗೊಂದು ಗತಿ ಕಾಣಿಸಿಯೇ ನಾನು ಇಲ್ಲಿಂದ ಹೋಗುವುದು ಎಂದು ಕೋಪದಲ್ಲಿ ಹೇಳಿದ ಶ್ರೀನಿಧಿ ಮಾತಿಗೆ ಗೆಳತಿಯರೆಲ್ಲ ಅಲ್ಲಿಂದ ಕಾಲ್ಕಿತ್ತರೆ ಸಾಮ್ರಾಟ್ ಅವಳ ಧೈರ್ಯಕ್ಕೆ ಮೆಚ್ಚಿ, ಏನೇ ಭಾರಿ ಹಾರಾಡುತ್ತಿದ್ದೀಯಾ, ನಾನು ಯಾರಂತ ನಿನಗಿನ್ನೂ ಗೊತ್ತಿಲ್ಲದೇ ಇರಬೇಕು ಅಂತ ಅವಳ ತೀರ ಸನಿಹ ಹೋಗಿ ಹೇಳಿದಾಗ ಅವನ ಹೊಟ್ಟೆಗೆ ಸರಿಯಾಗಿ ಗುದ್ದಿದ ಶ್ರೀನಿಧಿ ಅವನಿಂದ ದೂರ ಸರಿದರೆ ಅವನು ಆದ ನೋವಿಗೆ ಔಚ್ ಎಂದು ಹೊಟ್ಟೆ ಮೇಲೆ ಕೈಯಿಟ್ಟು ಸಿಟ್ಟಲ್ಲೇ ಅವಳತ್ತ ನೋಡಿದಾಗ, ನೀನೇನು ನಾಲ್ಕು ಕಾಲು ಇರುವ ವಿಚಿತ್ರ ಪ್ರಾಣಿ ನೋಡು, ನಿನ್ನ ಬಗ್ಗೆ ಊರಿಗೆಲ್ಲ ಗೊತ್ತಿರಲು ರಾಸ್ಕಲ್, ಬೈಕ್ ಬಿಡಲು ಬರದಿದ್ದ ಮೇಲೆ ನಿನ್ನ ಶೋಕಿಗೆ ಅಷ್ಟು ಕಾಸ್ಟ್ಲಿ ಬೈಕ್ ಬೇರೆ ಕೇಡು. ನೀನು ಕಣ್ಣು ಬಿಟ್ಟ ಕೂಡಲೇ ಹೆದರಲು ನಾನೇನು ನೀನು ಸಾಕಿದ ನಾಯಿ ಮರಿಯಲ್ಲ. ಇನ್ನೊಮ್ಮೆ ಕಣ್ಣು ಗುಲಾಬ್ ಜಾಮೂನ್ನಷ್ಟು ದೊಡ್ಡದು ಮಾಡಿದರೆ ಕಣ್ಣನ್ನು ಕಿತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಸಕ್ಕರೆ ಪಾಕದೊಳಗಡೆ ಹಾಕುತ್ತೇನೆ ನೋಡು ಎಂದು ಕೋಪದಲ್ಲೇ ಬೈಕ್ ಹತ್ತಿರ ಹೋಗಿ ಅದರ ಟೈಯರಿಗೆ ಒದ್ದು, ಇನ್ನೊಮ್ಮೆ ನನ್ನ ಕಣ್ಣೆದುರು ಕಾಣಿಸಿದರೆ ಜಾಗ್ರತೆ ಅನ್ನುತ್ತಾ ಅವನ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟರೆ ಅವಳು ಹೋದತ್ತಲೇ ನೋಡಿ, ಏ ರಾಕ್ಷಸಿ ನಿಲ್ಲೇ, ಎದುರು ಸಿಕ್ಕಿದಾಗಲೆಲ್ಲ ನನ್ನ ಮೈ ಕೈ ಡ್ಯಾಮೇಜ್ ಮಾಡುತ್ತೀಯಾ? ಅಲ್ಲ, ಎಲ್ಲೋ ತಲೆ ಕೆಟ್ಟಿರಬೇಕು ನಿನಗೆ, ಮೆಂಟಲ್ ಎಂದು ಕೋಪದಲ್ಲಿ ಕಿರುಚುತ್ತಾ ಬೈಕಲ್ಲಿ ಕುಳಿತವನಿಗೆ ಅವಳು ಗುದ್ದಿದ ಹೊಟ್ಟೆಯ ಜಾಗದಲ್ಲಿ ನೋವು ಕಾಣಿಸಿತ್ತು. ಹಾಳಾದವಳು, ಸ್ವಲ್ಪ ಒಳ್ಳೆಯ ಮನುಷ್ಯ ಆಗೋಣ ಅಂತ ಹೊರಟರೆ ಆಗಾಗ ನನ್ನೆದುರು ಬಂದು ನನ್ನ ತಾಳ್ಮೆ ಪರೀಕ್ಷಿಸುತ್ತಾಳೆ ಇಡಿಯಟ್. ಇನ್ನೊಮ್ಮೆ ನನ್ನ ಕೈಗೆ ಸಿಗೆ, ಇದೇ ನಿನಗೆ ಹಬ್ಬ ಅಂತ ಶ್ರೀನಿಧಿಗೆ ಬೈದುಕೊಂಡೇ ವೈನ್ ಶಾಪ್ ಹತ್ತಿರ ಹೋಗಿ ತನಗೆ ಬೇಕಾದದ್ದನ್ನು ಹಿಡಿದು ಕಡಲ ತೀರದ ಮನೆಯತ್ತ ಬಂದನು.
ಕೋಪದಲ್ಲೇ ಆಶ್ರಮಕ್ಕೆ ಬಂದ ಶ್ರೀನಿಧಿ ಹಾಕಿದ್ದ ಯೂನಿಫಾರ್ಮ್ ತೆಗೆದು ಬಟ್ಟೆ ಬದಲಿಸಿ ಕಾಲಿನಲ್ಲಿ ಗಾಯ ಆಗಿದೆಯಾ ಎಂದು ಪರೀಕ್ಷಿಸಿದವಳಿಗೆ ಟೈರ್ ತಾಗಿದ ಜಾಗದಲ್ಲಿ ಕಾಲಿನ ಚರ್ಮ ಅಂಗೈ ಅಗಲದಷ್ಟು ಕೆಂಪು ಬಣ್ಣಕ್ಕೆ ತಿರುಗಿತ್ತು. ಅದಕ್ಕೆ ಅಲ್ಲೇ ಇದ್ದ ಕೊಬ್ಬರಿ ಎಣ್ಣೆ ಹಚ್ಚುತ್ತಾ. ಗಡ್ಡ, ತಲೆ ಕೂದಲು ಬಿಟ್ಟು ಕಳ್ಳನ ಹಾಗೆ ಇದ್ದಾನೆ. ಅವನ ಮುಸುಡಿಗೆ ಇಂಜಿನಿಯರಿಂಗ್ ಬೇರೆ ಕೇಡು. ದುಶ್ಯಾಸನ ಅಲ್ಲ, ಅವನು ರಾವಣನನ್ನು ಮೀರಿಸುವ ರಾಕ್ಷಸ. ನಾಳೆಯಿಂದ ಕಾಲೇಜಿಗೆ ಹೋಗುವಾಗ ನಾನು ಬ್ಯಾಗಲ್ಲೊಂದು ಚೂರಿ ಹಿಡಿದುಕೊಂಡೇ ತಿರುಗಬೇಕು. ಮೊದಲೇ ಕೇಡಿ ಅವನು. ಏನು ಮಾಡೋಕೂ ಹೇಸದವನು. ಇನ್ನೊಮ್ಮೆ ಹತ್ತಿರ ಬರಲಿ, ಇವತ್ತು ಹೊಟ್ಟೆಗೆ ಗುದ್ದಿದ ಜಾಗಕ್ಕೆ ನಾಳೆ ಚೂರಿಯಿಂದ ಚುಚ್ಚುತ್ತೇನೆ ಅಂತ ತನ್ನಲ್ಲೇ ಹೇಳಿಕೊಳ್ಳುತ್ತಿದ್ದವಳನ್ನು ಬಾಗಿಲಲ್ಲಿ ನಿಂತು ನೋಡಿದ ಪ್ರಗತಿ, ಯಾರನ್ನು ಚುಚ್ಚಿ ಸಾಯಿಸಲು ಹೊರಟಿದ್ದೀಯೇ ಎಂದು ಗಾಬರಿಯಲ್ಲಿ ಕೇಳಿದವಳತ್ತ ತಿರುಗಿದ ಶ್ರೀನಿಧಿ ತನ್ನ ಕಾಲನ್ನು ಅವಳಿಗೆ ತೋರಿಸಿ ನಡೆದದ್ದೆಲ್ಲ ಅವಳಲ್ಲಿ ಹೇಳಿ ಎಷ್ಟು ನೋಯುತ್ತಿದೆ ಗೊತ್ತಾ ಅಂತ ಮುಖ ಚಿಕ್ಕದು ಮಾಡಿದವಳನ್ನು ನೋಡಿ ನಕ್ಕ ಪ್ರಗತಿ, ಆ ದಿನ ಅವನ ಕಾಲಿಗೆ ನೀನು ಒದ್ದಾಗ ಅವನಿಗೂ ಹೀಗೆ ನೋವಾಗಿರಬೇಕು ಬಿಡು, ಮುಯಿಗೆ ಮುಯಿ ಆಯಿತಲ್ಲ, ಇನ್ನು ಚೂರಿ ಚಾಕು ಅಂತ ಯೋಚನೆ ಮಾಡದೆ ಸುಮ್ಮನೆ ಇರು. ಹಾಗೆಯೇ ಬಾಯಿ ಇದೆಯಂತ ಇದ್ದ ಕಡೆಯೆಲ್ಲ ಬಾಯಿ ಬಡುಕಿಯ ಹಾಗೆ ಜಗಳವಾಡಲೇಬೇಕು ಎನ್ನುವ ರೂಲ್ಸ್ ಏನಾದರೂ ಮಾಡಿಕೊಂಡಿದ್ದೀಯಾ ಹೇಗೆ? ಇನ್ನೊಂದು ವರ್ಷ ಅಷ್ಟೇ ಆ ಕಾಲೇಜು, ಆಮೇಲೆ ನಿನ್ನ ಆಸೆಯಂತೆ ಮೆಡಿಕಲ್ ಓದಲು ಬೇರೆಲ್ಲೋ ಹೋಗುತ್ತೀಯ. ಅಂಥದರಲ್ಲಿ ಇದೆಲ್ಲ ಬೇಕಾ ನಿನಗೆ? ಅದಲ್ಲದೆ ಆ ಪಾಪಿಗಳೆಲ್ಲ ಶ್ರೀಮಂತರ ಮಕ್ಕಳು ಬೇರೆ. ಪಾಪ ಪುಣ್ಯದ ABCD ಗೊತ್ತಿಲ್ಲ ಅವಕ್ಕೆ. ಹಾಗಾಗಿ ತಾವು ಸ್ವಲ್ಪ ಅವರೆಲ್ಲ ಎದುರು ಸಿಕ್ಕರೂ ಸುಮ್ಮನಿದ್ದುಬಿಡು. ಹೆಣ್ಣಾಗಿ ಸುಮ್ಮನೆ ಇದ್ದ ಪ್ರಾಬ್ಲಮ್ಮನ್ನು ಮೈಮೇಲೆ ಎಳೆದುಕೊಳ್ಳಬೇಡ ಅನ್ನುತ್ತಾ ತನ್ನ ಬ್ಯಾಗ್ ಅಲ್ಲೇ ಇಟ್ಟು ಬಟ್ಟೆ ಹಿಡಿದು ಸ್ನಾನದ ಕೋಣೆಯತ್ತ ನಡೆದಳು. ಗೆಳತಿಯ ಮಾತು ಶ್ರೀನಿಧಿಗೆ ಸರಿ ಎನಿಸಿತ್ತು. ಹೌದು, ನಾಳೆ ನನಗೇನಾದರೂ ಅವನು ಹೆಚ್ಚು ಕಮ್ಮಿ ಮಾಡಿದರೆ ಸುಮ್ಮನೆ ಅರುಣ ಅಮ್ಮನಿಗೆ ಟೆನ್ಷನ್ ಎಂದುಕೊಂಡು ಸಾಮ್ರಾಟ್ ಬಗ್ಗೆ ಯೋಚಿಸುವುದು ಬಿಟ್ಟು ತನ್ನ ಕೋಣೆಯಿಂದ ಹೊರಬಂದು ಮಕ್ಕಳಿದ್ದತ್ತ ನಡೆದಳು. ಮನೆಯನ್ನು ತಲುಪಿದ ಸಾಮ್ರಾಟ್ ಪಾರ್ಸಲ್ ಹಿಡಿದು ಬಂದು ಊಟವನ್ನು ಮುಗಿಸಿ ಒಂದು ಬಿಯರ್ ಬಾಟಲ್ ಖಾಲಿ ಮಾಡಿ ಹೊಟ್ಟೆಯ ಮೇಲೆ ಕೈ ಇಟ್ಟು ಮಲಗಿದವನಿಗೆ ಗಲಾಟೆ ಮಾಡಿಕೊಂಡು ಬಂದಿದ್ದ ಹುಡುಗಿಯ ನೆನಪಾಗಿತ್ತು. ಥೂ, ಒಂದೊಮ್ಮೆ ನನ್ನೆದುರು ನಿಲ್ಲಲು ಭಯಪಡುತ್ತಿದ್ದವರೆಲ್ಲ ಈಗ ನಾನು ಅಂಕಲ್ ಮಾತು ಕೇಳಿ ಸೈಲೆಂಟ್ ಆಗಿದ್ದೇನೆ ಎಂದು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುತ್ತಾರೆ. ಆದರೂ ಈ ಹುಡುಗಿಯನ್ನು ಸುಮ್ಮನೆ ಬಿಡಬಾರದು. ಒಮ್ಮೆಯಾದರೂ ನನ್ನ ಕೋಪದ ಪರಿಚಯ ಅವಳಿಗೆ ಆಗಲೇಬೇಕು. ರಾಕ್ಷಸಿ ತಂದು ಬಾಯಿಗೆ ಬಂದದ್ದೆಲ್ಲ ಹೇಳುತ್ತಾಳೆ ನನಗೆ ಅನ್ನುತ್ತಾ ಅವಳಿಗೆ ಮನಸ್ಸಲ್ಲೇ ಸಹಸ್ರನಾಮ ಮಾಡುತ್ತಾ ನಿದ್ದೆ ಹೋಗಿದ್ದನು. ಮರುದಿನ ಸ್ವಲ್ಪ ತಡವಾಗಿಯೇ ಎದ್ದ ಸಾಮ್ರಾಟ್ ಮೊಬೈಲಲ್ಲಿ ಗಂಟೆ ನೋಡಿದಾಗ ಕಾಲೇಜಿಗೆ ಹೋಗುವ ಸಮಯವಾದರೂ ಹಾಗೆಯೇ ಮಲಗಿದ್ದನು.
ಗಂಟೆಗಳ ಬಳಿಕ ಬಾಗಿಲ ಬಳಿ ಸಮರ್ಥ್ ಧ್ವನಿ ಕೇಳಿ ಎದ್ದು ಬಾಗಿಲು ತೆಗೆದಾಗ ಹುಡುಗಿಯ ಜೊತೆ ಇರುವ ಗೆಳೆಯನನ್ನು ನೋಡಿ ಏನು ಅಂತ ಕೋಪದಲ್ಲೇ ಕೇಳಿದವನನ್ನು ಒಳಗಡೆ ಎಳೆದುಕೊಂಡು ಹೋದ ಸಮರ್ಥ್. ಒಳಗಡೆ ಎಲ್ಲ ಕಣ್ಣಾಡಿಸಿ ಅಲ್ಲಿನ ಒಂದು ಕೋಣೆಯ ಬಾಗಿಲು ಮುಚ್ಚಿದರೆ ಇನ್ನೊಂದು ಕೋಣೆ ಸಾಮ್ರಾಟ್ ಉಪಯೋಗಿಸುತ್ತಿದ್ದನು. ಮುಚ್ಚಿದ್ದ ಕೋಣೆಯನ್ನು ನೋಡಿ ಸಾಮ್ರಾಟ್ ಮಾತಿನಂತೆ ಅವನ ಅಂಕಲ್ ಕೂಡ ಇಲ್ಲಿದ್ದಾರೆ ಎಂದುಕೊಂಡವನು, ಒಂದು ಅರ್ಧ ಗಂಟೆಗೆ ನಿನ್ನ ರೂಮ್ ಬೇಕು ಅಷ್ಟೇ ಕಣೋ, ಅಂಕಲ್ ಬರುವುದರೊಳಗಡೆ ಹೊರಟು ಹೋಗುತ್ತೇವೆ, ನೀನು ಸಮುದ್ರದತ್ತ ಹೋಗಿ ಒಂದು ರೌಂಡ್ ಹಾಕಿ ಬಾ ಎಂದವನನ್ನೇ ಕೆಕ್ಕರಿಸಿ ನೋಡಿದ ಸಾಮ್ರಾಟ್. ನೋ, ನಿನಗೂ ಜೈಗೂ ಈ ಮನೆಗೆ ಮತ್ತೊಮ್ಮೆ ಕಾಲಿಡಬಾರದು ಎಂದು ಅಂದೇ ಹೇಳಿದ್ದೆ. ಅಂಕಲ್ ಯಾವ ಕ್ಷಣದಲ್ಲಿ ವಾಪಸ್ಸಾಗುತ್ತಾರೋ ಗೊತ್ತಿಲ್ಲ, ರಿಸ್ಕ್ ಬೇಡ, ನೀನು ಬೇರೆ ಎಲ್ಲಾದರೂ ಹೋಗು ಅಂತ ಅವನನ್ನು ಹೊರಗೆ ಹೋಗುವಂತೆ ಹೇಳಿದನು. ತುಂಬ ಅಂಗಲಾಚಿದ ಸಮರ್ಥ್, ಪ್ಲೀಸ್ ಸಾಮ್ರಾಟ್, ಬೇಕಾದರೆ ಫಸ್ಟ್ ನೀನೇ ಅವಳೊಂದಿಗೆ ಅಂತ ಮಾತು ಮುಗಿಸುವ ಮೊದಲೇ ಅವನ ಕೆನ್ನೆಗೆ ಬೀಸಿ ಬಾರಿಸಿದ Samrat, just get lost Sam. ಒಮ್ಮೆ ನನ್ನ ಜೀವನ ನಿಮ್ಮಿಬ್ಬರಿಂದ ನರಕ ಆಗಿದ್ದು ಸಾಕು, ಇನ್ನೊಮ್ಮೆ ನೀನು ಈ ಮನೆಯತ್ತ ಕಾಲಿಟ್ಟರೂ ಕಾಲು ಮುರಿಯುತ್ತೇನೆ ಅಂತ ಅವನನ್ನು ಹೊರಗೆ ತಳ್ಳಿ ಬಾಗಿಲು ಹಾಕಿ ವಾಪಸ್ಸು ತನ್ನ ಕೋಣೆಗೆ ಹೋಗಿ ಮಲಗಿದರೆ ಹುಡುಗಿಯ ಎದುರು ಆದ ಅವಮಾನಕ್ಕೆ ಕೋಪಗೊಂಡ ಸಮರ್ಥ್, ನಿನ್ನ ಕೈಯಲ್ಲಿ ಏನೂ ಸಾಧ್ಯವಿಲ್ಲ ಎನ್ನುವಂತೆ ವ್ಯಂಗ್ಯವಾಗಿ ನಗುತ್ತಿರುವ ಹುಡುಗಿಯನ್ನು ನೋಡಿ ಅವಳ ಕೈಗೆ ಹಣವನ್ನು ತುರುಕಿ ಜಸ್ಟ್ ಗೆಟ್ ಔಟ್ ಎಂದರೆ ಅವಳು ಹಣವನ್ನು ಅವನ ಮುಖದ ಮೇಲೆ ಬಿಸಾಕಿ, ಇದಕ್ಕೆ ಅಂತಲೇ ಬೇರೆ ಜಾಗ ಇದೆ, ಅಲ್ಲಿ ಹಣ ತೆಗೆದುಕೊಂಡು ಹೋದರೆ ಸಾಕು, ಹೆಣ್ಣಿನ ಜೊತೆ ರೂಮ್ ಕೂಡ ಫ್ರೀ, ಏನೋ ಜೈ ಫ್ರೆಂಡ್ ಅಂತ ನಿನ್ನ ಹಿಂದೆ ಬಂದರೆ ನಿನ್ನ ಜನ್ಮಕ್ಕಿಷ್ಟು, ನಾನೇನು ಕಾಲ್ ಗರ್ಲ್ ಎಂದುಕೊಂಡೆಯಾ ಅನ್ನುತ್ತಾ ಅವನ ಇನ್ನೊಂದು ಕೆನ್ನೆಗೆ ಬಾರಿಸಿ, ಇನ್ನೊಮ್ಮೆ ಜೊಲ್ಲು ಸುರಿಸುತ್ತಾ ನನ್ನ ಹಿಂದೆ ಬಂದರೆ ಸಾಯಿಸಿ ಬಿಡುತ್ತೇನೆ ಅಂತ ಸಮರ್ಥನನ್ನು ಅಲ್ಲೇ ಬಿಟ್ಟು ತನ್ನ ಕಾರಲ್ಲಿ ಅಲ್ಲಿಂದ ಹೊರಟಳು. ಸಮರ್ಥ್ ಕೋಪದ ಕೈಗೆ ಬುದ್ಧಿ ಕೊಟ್ಟು ಜೈದೇವ್ಗೆ ಕರೆ ಮಾಡಿ ಸಾಮ್ರಾಟ್ ವರ್ತನೆಯನ್ನು ಅವನಲ್ಲಿ ಹೇಳಿದಾಗ ಮೊದಲೇ ಶಕುನಿಯ ತಲೆಯ ಜೊತೆ ಅವನ ಮೇಲಿನ ಅಸೂಯೆ ಹಾಗೂ ಕೋಪಕ್ಕೆ ಸಮರ್ಥನನ್ನು ಹಾಸ್ಟೆಲಿಗೆ ಬರುವಂತೆ ಹೇಳಿದನು. ನಂತರ ಗೆಳೆಯರಿಬ್ಬರು ಸಾಮ್ರಾಟ್ ಜೊತೆ ಜಗಳ ಮಾಡಿ ಪೆಟ್ಟು ತಿಂದವರನ್ನೆಲ್ಲ ಒಟ್ಟು ಮಾಡಿ ರಜಾ ದಿನದಂದು ಅವನ ಕೈಯೋ ಕಾಲೋ ತೆಗೆಯುವ ಹೇಯ ಕೃತ್ಯಕ್ಕೆ ಮುನ್ನುಡಿ ಬರೆದಿದ್ದರು. ಮರುದಿನ ಕಾಲೇಜಿಗೆ ಬಂದ ಸಾಮ್ರಾಟ್ ಒಂದೆರಡು ಕ್ಲಾಸಲ್ಲಿ ಕುಳಿತು ಸಮರ್ಥ್ ಬಳಿ ನಿನ್ನೆಯ ಘಟನೆಗೆ ಕ್ಷಮೆ ಕೇಳಿದಾಗ ಅಲ್ಲೇ ಇದ್ದ ಜಯದೇವ್ ಕುಹುಕ ನಗೆ ನಕ್ಕು ಸುಮ್ಮನಾದರೆ ಸಮರ್ಥ್ ಕೂಡ ಕಾಟಾಚಾರಕ್ಕೆ ಗೆಳೆಯನಲ್ಲಿ ತನ್ನದೇ ತಪ್ಪೆಂದು ಹೇಳಿ ಕ್ಷಮೆ ಕೇಳಿದ್ದನು. ಮುಂದಿನ 2 ದಿನ ಕೂಡ ಗೆಳೆಯರೊಂದಿಗೆ ಸಹಜವಾಗಿ ಮಾತನಾಡಿ ಕ್ಲಾಸ್ ಮುಗಿಸಿ ಅವನೊಂದಿಗೆ ಹಾಸ್ಟೆಲ್ಲಿಗೆ ಹೋದರೆ ಶನಿವಾರ ಕ್ಲಾಸ್ ಮುಗಿಸಿ ಎಂದಿನಂತೆ ಅವನಿದ್ದ ಮನೆಯತ್ತ ಹೊರಟನು.
ಇದರ ಬಗ್ಗೆ ಮೊದಲೇ ತಿಳಿದಿದ್ದ ಜೈದೇವ್ ಮತ್ತು ಸಮರ್ಥ್ ಕತ್ತಲು ಕವಿದ ಮೇಲೆ ಸಮುದ್ರದ ಹತ್ತಿರ ಬಂದು ಜನರೆಲ್ಲ ಅಲ್ಲಿಂದ ಸರಿದು ಹೋಗುವುದನ್ನು ನೋಡುತ್ತಾ ಅವರ ಉಪಾಯದಂತೆ ಒಂದು ಕರೆ ಮಾಡಿದಾಗ ಹತ್ತಾರು ಜನ ಹುಡುಗರ ಗುಂಪು ಅಲ್ಲಿ ಬಂದು ಸೇರಿತ್ತು. ಕ್ರಿಮಿನಲ್ ಮೈಂಡ್ ಜೈದೇವ್ ಸಾಮ್ರಾಟನಿಗೆ ಮೂರ್ನಾಲ್ಕು ಬಾರಿ ಕರೆ ಮಾಡಿದರೂ ಅವನು ಕರೆ ಸ್ವೀಕರಿಸಲಿಲ್ಲ. ಕೋಪದಲ್ಲೇ ಇದು ಸಾಮ್ರಾಟ್ಗೆ ಲಾಸ್ಟ್ ಕಾಲ್. ಈಗಲೂ ಅವನು ಫೋನ್ ಎತ್ತಿಲ್ಲವೆಂದರೆ ಅವನ ಮನೆಗೆ ನುಗ್ಗಿ ಅವನ ಜೊತೆ ಅಂಕಲಿಗೂ ಬಾರಿಸೋಣ ಎನ್ನುವಾಗಲೇ ಕರೆ ಸ್ವೀಕರಿಸಿದ ಸಾಮ್ರಾಟ್, ಹೇಳು ಜೈ ಎಂದವನ ಮಾತಿಗೆ ಅಳುವ ನಾಟಕ ಶುರು ಮಾಡಿದ ಜೈದೇವ್. ಅದನ್ನು ಕೇಳಿ ಆತಂಕಗೊಂಡ ಸಾಮ್ರಾಟ್, ಜೈ ಸ್ಪೀಕಪ್, ಏನಾಯಿತು ಸ್ಯಾಮಿಗೆ ಎಂದು ಕೇಳಿದಾಗ, ನಿನ್ನ ಮನೆಯ ಹತ್ತಿರ ಇರುವ ಸಮುದ್ರ ತೀರದಲ್ಲಿ ಯಾರೋ ಸ್ಯಾಮಿಗೆ ಸರಿಯಾಗಿ ಹೊಡೆದು ಹೋಗಿದ್ದಾರೆ, ತುಂಬ ರಕ್ತ ಹೋಗುತ್ತಿದೆ, ಬಾ ಬೇಗ ಬಾರೋ ಎಂದು ಅಳುಕುತ್ತಲೇ ಹೇಳಿ ಅವನ ಮಾತಿಗೂ ಕಾಯದೆ ಕರೆ ತುಂಡರಿಸಿ ಗಹಗಹಿಸಿ ನಕ್ಕು ಅಲ್ಲಿದ್ದ ಹುಡುಗರಿಗೆ ಅವನ ಪ್ಲಾನ್ ಹೇಳಿದನು. ಕೆಲವೇ ಕ್ಷಣಗಳಲ್ಲಿ ಸ್ಯಾಮ್, ಜೈ ಎನ್ನುವ ಸಾಮ್ರಾಟ್ ಕೂಗಿಗೆ ಅವರೆಲ್ಲ ಎಚ್ಚೆತ್ತುಕೊಂಡು ಅವನ ಮೊಬೈಲ್ನಲ್ಲಿದ್ದ ಟಾರ್ಚ್ ಲೈಟ್ ಅವರನ್ನು ಸಮೀಪಿಸುತ್ತಿದ್ದಂತೆ ಅಲ್ಲೇ ಅವನಿಗೆ ಹೊಡೆಯಲು ತಯಾರಾಗಿ ನಿಂತಿದ್ದ ಹುಡುಗರು ಕೈಯಲ್ಲಿ ಹಿಡಿದಿದ್ದ ಮರಳನ್ನು ಅವನ ಕಣ್ಣಿಗೆ ಎರಚಿದಾಗ ಕೈಯಲ್ಲಿದ್ದ ಮೊಬೈಲ್ ಕೆಳಗೆ ಬಿದ್ದರೆ, ಔಚ್, ಏನೋ ಅದು ಮಮ್ಮೀ, ಏನು ಕಾಣುತ್ತಿಲ್ಲ ಅಂತ ಕಣ್ಣನ್ನು ಉಜ್ಜುತ್ತಾ ಇದ್ದ ಸಾಮ್ರಾಟನಿಗೆ ಹೊಕ್ಕಿರುವ ಮರಳಿನಿಂದ ಕಣ್ಣು ಉರಿಯಲು ಶುರುವಾಗಿ ಅಲ್ಲೇ ನೀರಿನತ್ತ ಓಡಿದವನನ್ನು ಸರಿಯಾದ ಸಮಯಕ್ಕೆ ಹಿಡಿದ ಹುಡುಗರು ಹಿಂದು ಮುಂದು ನೋಡದೆ ಅವನ ಮೇಲಿನ ಕೋಪಕ್ಕೆ ಸರಿಯಾಗಿ ಹೊಡೆಯುತ್ತಿದ್ದಾಗ ಹಾಕಿ ಸ್ಟಿಕ್ ಹಿಡಿದ ಜೈದೇವ್ ಅವನ ಕಾಲಿಗೆ ಬೀಸಿ ಬಾರಿಸಿದ ಪರಿಣಾಮ ಜೋರಾಗಿ ಚೀರಿದ ಸಾಮ್ರಾಟ್ ಅಲ್ಲೇ ಕುಸಿದು ಬಿದ್ದರೆ ತನ್ನ ಕೆನ್ನೆಗೆ ಹೊಡೆದ ಅವನ ಕೈಯನ್ನು ಸಮರ್ಥ್ ಜೋರಾಗಿ ತಿರುಚಿ ಅವನ ಕೆನ್ನೆಗೆ ಮನಬಂದಂತೆ ಬಾರಿಸಿದನು. ಸ್ವಲ್ಪ ಹೊತ್ತಲ್ಲಿ ಸಾಮ್ರಾಟ್ ನೋವಲ್ಲಿ ಕೂಗುವುದನ್ನು ನಿಲ್ಲಿಸಿದಾಗ ಅವನಿಗೆ ಹೊಡೆಯುತ್ತಿರುವವರನ್ನೆಲ್ಲ ತಡೆದ ಜೈದೇವ್, ಸಾಕು ಬಿಡಿ, ಬಿದ್ದ ಹೊಡೆತಗಳ ಜೊತೆ ಮುರಿದ ಅವನ ಕೈ ಕಾಲು ಸರಿಯಾಗಲು ಕಡಿಮೆಯೆಂದರೂ ತಿಂಗಳುಗಳೇ ಬೇಕು, ಬನ್ನಿ ಇವತ್ತಿಗೆ ಸಾಕು ಅವನಿಗೆ ಎಂದು ಗೆಳೆಯನೆಂಬ ಕನಿಕರವೂ ತೋರದೆ ಆ ರಾತ್ರಿಯಲ್ಲಿ ಅವನನ್ನು ಅಲ್ಲೇ ಬಿಟ್ಟು ಎಲ್ಲ ಅಲ್ಲಿಂದ ಹೊರಟು ಹೋದರು. ತಾನು ಗೆಳೆಯರು ಎಂದು ಆಯ್ಕೆ ಮಾಡಿದವರೇ ನನ್ನನ್ನು ಕೊಲೆ ಮಾಡಲು ನೋಡಿದರೆಂದು ಸಾಮ್ರಾಟನಿಗೆ ತಿಳಿಯುವಾಗ ಅವನ ಪರಿಸ್ಥಿತಿ ಹೇಗಿರಬಹುದು? ಬೆಳಿಗ್ಗೆ ಬೇಗನೆ ಎಚ್ಚರಗೊಂಡ ಶ್ರೀನಿಧಿ ಕೋಣೆಯಿಂದ ಹೊರಗಡೆ ಬಂದಾಗ.
ಅರುಣ ಅಲ್ಲಿದ್ದ ಅಡುಗೆಯವರಲ್ಲಿ ಮಧ್ಯಾಹ್ನ ಸಂಜೆಗೆ ಒಬ್ಬರು ದಾನಿಗಳು ಅವರ ಮದುವೆಯ ವಾರ್ಷಿಕೋತ್ಸವದ ಸಲುವಾಗಿ ಇಲ್ಲಿ ಊಟ ತಿಂಡಿಯ ವ್ಯವಸ್ಥೆ ಮಾಡಿದ್ದಾರೆ ಎಂದು ಹೇಳುವುದನ್ನು ಕೇಳಿಸಿಕೊಂಡ ಶ್ರೀನಿಧಿ ತನ್ನ ತಿಂಡಿ ಮುಗಿಸಿ ಕೋಣೆಗೆ ಬಂದು ರೆಕಾರ್ಡ್ ಬರೆಯಲು ಕುಳಿತಳು. ಇನ್ನೇನು ದಿನಾಂಕ ಬರೆಯಲು ಹೋದವಳ ಕೈ ನಡುಗಲು ಶುರುವಾಗಿತ್ತು. ಒಮ್ಮೆಲೆ ಕಣ್ಣು ಮುಂದೆ ನಗು ಕೇಕೆಯ ಜೊತೆ ಒಮ್ಮೆ ಎಲ್ಲರ ಕಿರುಚಾಟ ಕೇಳಿದಂತಾಗಿ ಕಿವಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡು ಅಪ್ಪಾ ಅಮ್ಮಾ ಎಂದು ಜೋರಾಗಿ ಕೂಗಿದಾಗ ಆಗಷ್ಟೇ ತಿಂಡಿ ತಿನ್ನಲು ಹೊರಟ ಪ್ರಗತಿ ಬೆವರಿ ಹೆದರುತ್ತಿರುವ ಗೆಳತಿಯನ್ನು ನೋಡಿ ಗಾಬರಿಯಲ್ಲಿ ಅವಳ ಹತ್ತಿರ ಓಡಿದರೆ ಅರುಣ ಜೊತೆ ಕೆಲವು ಮಕ್ಕಳು ಹಾಗೂ ಅಲ್ಲಿನ ಕೆಲಸದಾಳುಗಳು ಅವಳ ಕೋಣೆಯತ್ತ ಓಡಿ ಬಂದರು. ಅಳುವಿನ ನಡುವೆ ಅಪ್ಪ ಅಮ್ಮ ಕಾರು ಆಕ್ಸಿಡೆಂಟ್ ಎನ್ನುತ್ತಿರುವವಳ ನೋವಿನ ಅರಿವಾದಾಗ ಅವಳನ್ನು ಎದೆಗೆ ಆನಿಸಿಕೊಂಡು ಸಮಾಧಾನಿಸಿದ ಅರುಣ ಎಲ್ಲರ ಬಳಿ ಅಲ್ಲಿಂದ ಹೋಗುವಂತೆ ಹೇಳಿ ಸ್ವಲ್ಪ ಹೊತ್ತು ಅವಳ ಜೊತೆ ಕುಳಿತರು. ಅಳು ನಿಲ್ಲಿಸಿ ಮೌನ ತಾಳಿದ್ದ ಶ್ರೀನಿಧಿಯಲ್ಲಿ, ನಿಧಿ, ನಿನ್ನ ನೋವು ಮರೆಯುವಂಥದ್ದಲ್ಲವೆಂದು ನನಗೂ ಗೊತ್ತು. ಆದರೆ ಇನ್ನೂ ಎಷ್ಟು ದಿನ ಅವರನ್ನೇ ನೆನಪಿಸಿಕೊಂಡು ಅಳುತ್ತೀಯಾ ಎಂದವರ ಮಾತಿಗೆ ಪುನಃ ಕಣ್ಣೀರು ಹಾಕಿದ ಶ್ರೀನಿಧಿ ಅವರ ಮಡಿಲಲ್ಲೇ ಸ್ವಲ್ಪ ಹೊತ್ತು ಇದ್ದು ಕಣ್ಣೀರು ಒರೆಸಿಕೊಂಡು, ಅಮ್ಮ, ನಿಮ್ಮ ಪರ್ಮಿಷನ್ ಇದ್ದರೆ ಇಲ್ಲೇ ಪಕ್ಕದಲ್ಲಿರುವ ಬೀಚಲ್ಲಿ ಸ್ವಲ್ಪ ಹೊತ್ತು ಕಳೆದು ಬರಲಾ? ಪ್ಲೀಸ್ ಅಮ್ಮ, ಯಾಕೋ ಸ್ವಲ್ಪ ಹೊತ್ತು ಒಂಟಿಯಾಗಿ ಇರಬೇಕು ಅನ್ನಿಸುತ್ತಿದೆ. ಬೇಕಾದರೆ ನನ್ನ ಜೊತೆ ಪ್ರಗತಿಯನ್ನು ಕರೆದುಕೊಂಡು ಹೋಗುತ್ತೇನೆ, ಪ್ಲೀಸ್, ಒಂದೆರಡು ಗಂಟೆ ಅಷ್ಟೇ ಅಂದಾಗ ನಸುನಕ್ಕು ಅವಳ ಮಾತಿಗೆ ಒಪ್ಪಿದ ಅರುಣ ಪ್ರಗತಿ ಬಳಿ ಹೋಗಿ ಬನ್ನಿ ಎಂದು ಇಬ್ಬರಿಗೂ ಜಾಗ್ರತೆ ಹೇಳಿ ಅಲ್ಲಿಂದ ನಡೆದರು. ಪ್ರಗತಿ ಜೊತೆ ಯಾವಾಗಲೂ ಬರುವ ಬೀಚ್ ಬಳಿ ಬಂದ ಶ್ರೀನಿಧಿ ಬೆಳಿಗ್ಗೆಯೇ ಸಮುದ್ರ ಬಳಿ ಯಾರೂ ಇಲ್ಲದನ್ನು ನೋಡಿ ಅಲ್ಲೇ ಮರಳಲ್ಲಿ ಕೂತು ದಡಕಪ್ಪುವ ಅಲೆಗಳನ್ನು ನೋಡುತ್ತಾ ತನ್ನವರೊಂದಿಗೆ ಕಳೆದ ದಿನಗಳನ್ನು ಮೆಲುಕು ಹಾಕಿ ಅಳುತ್ತಿದ್ದರೆ ಪ್ರಗತಿ ಅವಳನ್ನು ನೋಡಿ ಇವಳಿಗಿರುವ ನೋವನ್ನು ಕಣ್ಣೀರ ಮೂಲಕವಾದರೂ ಹೊರಗೆ ಹಾಕಿ ಮನಸ್ಸು ಹಗುರವಾಗಲಿ ಎಂದು ಗೆಳತಿಯನ್ನು ಸಮಾಧಾನಿಸಲು ಹೋಗದೆ ಸುಮ್ಮನಾಗಿ ಅವಳಿಂದ ತುಸು ದೂರ ಕುಳಿತಳು. ತುಂಬ ಹೊತ್ತು ಅಲೆಗಳತ್ತ ದೃಷ್ಟಿ ನೆಟ್ಟ ಶ್ರೀನಿಧಿಗೆ ಸೂರ್ಯನ ಶಾಖ ಮೈ ಸೋಕಿದ ಅರಿವಾದಾಗ ವಾಸ್ತವಕ್ಕೆ ಬಂದು ಪ್ರಗತಿಗಾಗಿ ಅತ್ತಿತ್ತ ಕಣ್ಣಾಡಿಸಿದವಳಿಗೆ ತನ್ನಿಂದ ಸ್ವಲ್ಪ ದೂರದಲ್ಲಿ ಮುಖ ಮೈಕೈ ತುಂಬ ದುಪ್ಪಟ್ಟ ಹೊದ್ದು ಕುಳಿತಿರುವ ಗೆಳತಿಯನ್ನು ನೋಡಿ ಬೇಸರವಾದರೂ ಮರುಕ್ಷಣ ನಸುನಕ್ಕು ಅವಳ ಹತ್ತಿರ ಹೋಗಿ ಗಟ್ಟಿಯಾಗಿ ತಬ್ಬಿಕೊಂಡು ಲವ್ you ಪ್ರಗತಿ ಎಂದು ರಾಗವೆಳೆದು ಹೇಳಿದವಳನ್ನು ತಳ್ಳಿ ಹುಸಿಕೋಪ ತೋರಿಸುತ್ತಾ, ಕತ್ತೆ, ಆಗಲಿನಿಂದ ಬಿಸಿಲಿನಲ್ಲಿ ಮೈಕೈ ಸುಟ್ಟು ಹೋಗಿದೆ. ನೀನೇನೋ ಹುಟ್ಟು ಸುಂದರಿ, ಹಾಲಿನಂಥ ಮೈಬಣ್ಣ ಬೇರೆ. ಆದರೆ ನಾನು 10 ನಿಮಿಷ ಬಿಸಿಲಲ್ಲಿ ಇದ್ದರೆ ಮೈಕೈ ಎಲ್ಲ ಕಪ್ಪಾಗಿ ಬಿಡುತ್ತದೆ.
ಅದಕ್ಕೆ ಈ ರೀತಿ ಒದ್ದುಕೊಂಡು ಕುಳಿತಿರುವುದು ಎಂದವಳ ಮಾತಿಗೆ ಜೋರಾಗಿ ನಗುತ್ತಾ ಒದ್ದುಕೊಂಡಿದ್ದವಳ ದುಪ್ಪಟ್ಟ ತೆಗೆದು, ಸಾರಿ ಕಣೆ, ಬಾ ಇಲ್ಲೇ ದಡಕಪ್ಪುವ ಅಲೆಗಳ ಜೊತೆ ಸ್ವಲ್ಪ ದೂರ ನಡೆದಾಡಿಕೊಂಡು ಬರೋಣ ಎಂದಾಗ ಇಬ್ಬರೂ ಎದ್ದು ತುಂಬ ದೂರ ನಡೆಯುತ್ತಾ ಅಲೆಗಳು ಹೊತ್ತುಕೊಂಡು ಬಂದು ದಡಕ್ಕೆ ಹಾಕಿದ್ದ ಚಿಕ್ಕ ಚಿಕ್ಕ ಶಂಖ ಕಪ್ಪೆ ಚಿಪ್ಪನ್ನು ಆಯ್ದುಕೊಳ್ಳುತ್ತಿರುವಾಗ ಅಲ್ಲೇ ಅರ್ಧ ಮರಳಲ್ಲಿ ಹುದುಗಿದ್ದ ಫೋನನ್ನು ನೋಡಿ ಕೈಗೆತ್ತಿಕೊಂಡ ಶ್ರೀನಿಧಿ ಒದ್ದೆಯಾಗಿರುವ ಫೋನನ್ನು ತಿರುಗಿಸಿ ಎಲ್ಲ ನೋಡಿ, ಪ್ರಗತಿ ನೋಡೆ, ತುಂಬ ಕಾಸ್ಟ್ಲಿ ಫೋನ್ ಯಾರದ್ದೋ ಏನೋ ಅನ್ನುತ್ತಾ ಪುನಃ ಫೋನತ್ತ ನೋಡಿ ಇನ್ನೇನು ಅಲ್ಲೇ ಎಸೆಯಬೇಕು ಎನ್ನುವಾಗ ಸ್ವಲ್ಪವೇ ದೂರದಲ್ಲಿ ಬಿದ್ದಿದ್ದ ಗಂಡಸಿನ ಹಾಗಿದ್ದ ಆಕೃತಿಯನ್ನು ನೋಡಿ, ಪ್ರಗತಿ ಅಲ್ಲಿ ನೋಡು ಎಂದು ಗಾಬರಿಯಲ್ಲೇ ಹೇಳಿದಾಗ ಅತ್ತ ನೋಡಿದ ಪ್ರಗತಿ ಬಿದ್ದಿದ್ದವನತ್ತ ಹೆಜ್ಜೆ ಹಾಕುತ್ತಿರುವ ಶ್ರೀನಿಧಿಯನ್ನು ತಡೆದವಳು, ಲೇ ಸಾರ್ವಜನಿಕ ಬೀಚ್ ಕಣೆ, ಯಾರೋ ಕುಡಿದು ಬಿದ್ದಿದ್ದಾರೋ ಅಥವಾ ಮರ್ಡರ್. ಬೇಡ ನಿಧಿ, ಸುಮ್ಮನೆ ಪೊಲೀಸ್ ಕೇಸ್ ಎಲ್ಲ ಅಂತ ಅವಳ ಕೈ ಹಿಡಿದರೆ, ಚುಪ್, ನೋಡುವುದಕ್ಕೆ ಏನಾಗಬೇಕು, ಪಾಪ ಯಾರೋ ಏನೋ, ಅದಲ್ಲದೆ ಇಲ್ಲಿ ಅಷ್ಟಾಗಿ ಯಾರೂ ಓಡಾಡುವುದಿಲ್ಲ, ಪ್ರಜ್ಞೆ ಇದ್ದರೆ ನಮ್ಮಿಂದ ಏನಾದರೂ ಸಹಾಯ ಮಾಡೋಣ ಅನ್ನುತ್ತಾ ಪ್ರಗತಿಯ ಮಾತು ಕೇಳದೆ ಬಿದ್ದಿದ್ದವನತ್ತ ಹೆಜ್ಜೆ ಹಾಕಿ ಅವನನ್ನು ಸಮೀಪಿಸಿದವಳು ದೂರದಲ್ಲೇ ನಿಂತಿರುವ ಪ್ರಗತಿಯನ್ನು ನೋಡಿ, ಲೇ ದುಶ್ಯಾಸನ ಕಣೇ, ಅವತ್ತು ಕಾಲೇಜಲ್ಲಿ ನಿನ್ನ ದುಪ್ಪಟ್ಟ ಎಳೆಯಲು ಹೋಗಿ ನನ್ನಿಂದ ಪೆಟ್ಟು ತಿಂದನಲ್ಲ, ಅವನೇ ಇವನು, ಬಾರೆ ಇಲ್ಲಿ ಅಂದಳು. ಅವನ ಸ್ಥಿತಿಯನ್ನು ನೋಡಿ ಗಾಬರಿಗೊಂಡು ಅವನ ಮೂಗಿನ ಬಳಿ ಕೈಯಿಟ್ಟು ಉಸಿರಾಟದ ಅನುಭವವಾದಾಗ ಹತ್ತಿರ ಬಂದ ಪ್ರಗತಿ ಅವನನ್ನು ನೋಡಿ, ಯಾರೇ ಹೀಗೆ ಹೊಡೆದು ಹಾಕಿ ಹೋಗಿದ್ದಾರೆ ಇವನನ್ನ, ಸತ್ತಿದ್ದಾನಾ ಅಂದಾಗ ಅವಳ ಮಾತು ತಡೆಯುವಂತೆ, ಇಲ್ಲ ಉಸಿರಾಡುತ್ತಿದ್ದಾನೆ, ಯಾವ ಪಾಪದ ಕೆಲಸ ಮಾಡಿ ಈ ರೀತಿ ಪೆಟ್ಟು ತಿಂದಿದ್ದಾನೋ, ತುಂಬ ರಕ್ತ ಹೋಗಿ ಪ್ರಜ್ಞೆ ತಪ್ಪಿದ್ದಾನೆ ಏನೋ. ಪ್ರಗತಿ ಇಲ್ಲೇ ಇರು, ನಾನು ಹತ್ತಿರದಲ್ಲಿ ಯಾರಾದರೂ ಇದ್ದಾರಾ ನೋಡಿ ಬರುತ್ತೇನೆ ಅಂತ ಅವನ ಪಕ್ಕದಿಂದ ಎದ್ದು ಹೊರಟವಳ ಕೈ ಹಿಡಿದ ಪ್ರಗತಿ, ಬೇಡ ಕಣೆ, ಸುಮ್ಮನೆ ರಿಸ್ಕ್ ಯಾಕೆ, ಅವನ ಬುದ್ಧಿಗೆ ಸರಿಯಾಗಿ ಯಾರೋ ಶಿಕ್ಷೆ ಕೊಟ್ಟಿದ್ದಾರೆ, ಹಾಳಾಗಿ ಹೋಗಲಿ, ಇವತ್ತು ಭಾನುವಾರ ಆದ ಕಾರಣ ಜನಸಾಗರವೇ ಬರುತ್ತದೆ ಈ ಬೀಚಿಗೆ, ಯಾರಾದರೂ ಇವನನ್ನು ನೋಡಿ ಆಸ್ಪತ್ರೆಗೆ ಸೇರಿಸುತ್ತಾರೆ ಬಿಡು, ನಾವು ಹೋಗೋಣ ಅಂತ ಅಲ್ಲಿಂದ ಒಂದೆರಡು ಹೆಜ್ಜೆ ಇಟ್ಟ ಪ್ರಗತಿ ಕೈ ಎಳೆದಂತಾಗಿ ತಿರುಗಿ ನೋಡಿದರೆ ಶ್ರೀನಿಧಿ ಅವಳ ಕೈ ಹಿಡಿದಿದ್ದಳು. ಕಣ್ಸನ್ನೆಯಲ್ಲೇ ಏನೆಂದು ಕೇಳಿದಾಗ, ನನ್ನ ಮನೆಯವರಿಂದ ಕಾರ್ ಆಕ್ಸಿಡೆಂಟ್ ಆದ ದಿನ ನಿನ್ನ ಹಾಗೆ ಅಲ್ಲಿದ್ದ ಜನರೆಲ್ಲ ಯೋಚಿಸಿದ್ದರೆ ಇಂದು ನಾನು ನಿನ್ನೆದುರು ಜೀವಂತವಾಗಿ ಇರುತ್ತಿರಲಿಲ್ಲ.
ನನ್ನ ವಿಷಯ ಬಿಡು. ನಮ್ಮ ಆಶ್ರಮದಲ್ಲಿರುವ ನಿನ್ನಂತಹ ಎಷ್ಟೋ ಹೆಣ್ಣು ಮಕ್ಕಳು ಗೊತ್ತು ಗುರಿ ಇಲ್ಲದೆ ನಡು ದಾರಿಯಲ್ಲಿ ಸಿಕ್ಕಾಗ ಮೇರಿ ಮೇಡಂ ಮತ್ತು ಅರುಣ ಅಮ್ಮ ಇವರೆಲ್ಲರ ಉಸಾಬರಿ ನನಗ್ಯಾಕೆ ಎಂದು ನಮ್ಮನ್ನು ಅಲ್ಲೇ ಬಿಟ್ಟು ಹೋಗಿದ್ದರೆ ಈ ದಿನ ನಾವೆಲ್ಲ ನಂದಾದೀಪದಲ್ಲಿ ಇರುವ ಬದಲು ಹೊಟ್ಟೆಗೆ ಏನೂ ಇಲ್ಲದೆ ಯಾವತ್ತೋ ಅನಾಥ ಶವವಾಗಿ ಬಿಡುತ್ತಿದ್ದೆವು. ಇವನು ಯಾರೋ ಏನೋ. ಹೌದು, ಇವನು ತುಂಬ ಕೆಟ್ಟವನು. ಹಾಗಂತ ಇಲ್ಲೇ ಸಾಯಿ ಎಂದು ಈ ಸ್ಥಿತಿಯಲ್ಲಿ ಇವನನ್ನು ಬಿಟ್ಟು ಹೋಗುವುದು ತಪ್ಪು ಕಣೆ. ಪ್ಲೀಸ್ ಇಲ್ಲೇ ಇರು, ಈಗಲೇ ಬರುತ್ತೇನೆ ಅನ್ನುತ್ತಾ ಅವಳ ಮಾತಿಗೂ ಕಾಯದೆ ಅಲ್ಲಿಂದ ಓಡಿದ ಶ್ರೀನಿಧಿ ನಿಮಿಷಗಳ ಬಳಿಕ ನಾಲ್ಕೈದು ಗಂಡಸರ ಜೊತೆ ವಾಪಸ್ಸಾದಳು. ಅವರು ಸಾಮ್ರಾಟ್ನನ್ನು ನೋಡಿ ಅವನನ್ನು ಎಚ್ಚರಿಸಲು ಪ್ರಯತ್ನಿಸಿ ಸೋತು ತಮ್ಮ ಕೈಯಲ್ಲಿ ಹೊತ್ತುಕೊಂಡು ರಸ್ತೆಯವರೆಗೂ ಬಂದು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ ಸ್ವಲ್ಪದರಲ್ಲೇ ಅಲ್ಲಿಗೆ ಬಂದ ಆಂಬ್ಯುಲೆನ್ಸ್ ಒಳಗಡೆ ಸಾಮ್ರಾಟ್ನನ್ನು ಮಲಗಿಸಿದರು. ಶ್ರೀನಿಧಿ ಮತ್ತು ಪ್ರಗತಿ ಕೂಡ ಆಂಬ್ಯುಲೆನ್ಸ್ ಹತ್ತಿದಾಗ ಅದು ಆಸ್ಪತ್ರೆಯತ್ತ ಹೊರಟಿತು. ಆಸ್ಪತ್ರೆ ಹೊಕ್ಕ ಶ್ರೀನಿಧಿ ಡಾಕ್ಟರ್ ಬಳಿ ತಾನು ಸಾಮ್ರಾಟ್ ಬಗ್ಗೆ ನೋಡಿದ್ದನ್ನು ಹೇಳಿದಾಗ ಸ್ಟ್ರೆಚರ್ ಮೇಲೆ ಮಲಗಿದ್ದವನನ್ನು ಪರೀಕ್ಷಿಸಿದ ಡಾಕ್ಟರ್, ಮುಖದಲ್ಲಿ ರಕ್ತ ಹೆಪ್ಪುಗಟ್ಟಿದೆ, ಕೈಕಾಲು ಬಾತಿದೆ, ಕಾಲೇಜು ಸ್ಟೂಡೆಂಟ್ ಹಾಗೆ ಕಾಣಿಸುತ್ತಾನೆ ಎನ್ನುವಾಗ ಮಾತನಾಡಲು ಹೊರಟ ಶ್ರೀನಿಧಿಯನ್ನು ಪ್ರಗತಿ ತಡೆದಳು. ಗಾಯ ನೋಡಿದರೆ ಮೇ ಬಿ ಹೊಡೆದಾಟ ಇರಬಹುದು. ಯಾವುದಕ್ಕೂ ಪೊಲೀಸಿಗೆ ಇನ್ಫಾರ್ಮ್ ಮಾಡಿಬಿಡೋಣ ಎಂದು ಅಲ್ಲೇ ಇದ್ದ ನರ್ಸ್ ಬಳಿ ರಿಸೆಪ್ಷನ್ ಅವರಲ್ಲಿ ಪೊಲೀಸಿಗೆ ಕರೆ ಮಾಡಲು ಹೇಳಿದ ಡಾಕ್ಟರ್ ಸಾಮ್ರಾಟ್ನನ್ನು ವಾರ್ಡ್ ಒಳಗಡೆ ಕರೆದುಕೊಂಡು ಹೋದರೆ ಅಲ್ಲೇ ಇದ್ದ ಪ್ರಗತಿ ಮತ್ತು ಶ್ರೀನಿಧಿ ಇಬ್ಬರು ಪೊಲೀಸ್ ಎನ್ನುವುದನ್ನು ಕೇಳಿ ಭಯದಲ್ಲೇ ಮುಖ ಮುಖ ನೋಡಿಕೊಂಡರು. ಈ ಕತೆ ಇನ್ನೂ ಮುಂದುವರಿಯುವುದು. ನಿಮ್ಮ ಪ್ರೋತ್ಸಾಹ ಮತ್ತು ಸಪೋರ್ಟ್ಗೆ ತುಂಬು ಹೃದಯದ ಧನ್ಯವಾದಗಳು. Thank you, thank you so much.